ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ರಾಯರಿಂದ ಶುರುವಾದಂತಹ ಒಂದು ಸಮಸ್ಯೆಗೆ ರಾಯರೇ ಪರಿಹಾರನ ಕೊಟ್ಟರು ಈ ಸಪ್ತೋತ್ಸವದ ಸಮಯದಲ್ಲಿ. ಹಾಗೆ ರಾಯರು ಮನೇಲಿ ಒಬ್ಬರು ಅಂದ್ಕೊಂಡು ರಾಯರ ವರ್ಧಂತಿ ಆಚರಣೆಯನ್ನ ಮಾಡಿ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸಪ್ತೋತ್ಸವದ ಮೊದಲನೇ ದಿನನೇ ಮನೇಲಿ ಜಗಳ ಶುರುವಾಯಿತು ನನ್ನ ಮಗಳಿಗೆ, ನನಗೆ, ನಮ್ಮ ಮನೆಯವ್ರಿಗೆ ಫೋನ್ ವಿಚಾರವಾಗಿ. ಅವತ್ತಿಂದ ನನ್ಗೆ ಯಾಕೋ ಅನ್ನಿಸ್ತಿತ್ತು, ಇದೇನಿದು ಮನೇಲಿ ಸಪ್ತೋತ್ಸವದ ಸೇವೆ ಮಾಡ್ತಿದ್ದೀನ ನಾನು ರಾಯರಿಗೆ ಅಥವಾ ಜಗಳೋತ್ಸವನ ಮಾಡ್ತಿದ್ದೀನ ಅಂತ. ಏನೇ ಆಗಲಿ ಹನ್ನೆರಡು ವರ್ಷದಿಂದ ನನ್ನ ಮನಸ್ಸಲ್ಲಿ ಒಂದು ಸಮಸ್ಯೆ ಹಾಗೆ ಕೂತಿತ್ತು. ಅದಕ್ಕೆ ಪರಿಹಾರನೂ ಸಿಗ್ತಿರ್ಲಿಲ್ಲ ಅಥವಾ ಆ ಸಮಸ್ಯೆ ನನ್ನಿಂದ ದೂರ ಕೂಡ ಆಗ್ತಿರ್ಲಿಲ್ಲ. ರಾಯರು ಕೇಳಿದಾಗೆಲ್ಲ ಅದಕ್ಕೆ ಒಪ್ಪಿಗೆನೂ ಕೂಡ ಕೊಡೋರು, ಸಮಸ್ಯೆ ಸರಿಯಾಗುತ್ತೆ ಅಂತ. ಒಂದೊಂದು ಸಲ ಒಪ್ಪಿಗೆ ಕೊಟ್ಟ ಮೇಲೂ ಕೂಡ ಸಮಸ್ಯೆ ಮತ್ತೆ ಹೆಚ್ಚೇ ಆಗ್ತಿತ್ತು ಹೊರತು ಸರಿ ಆಗ್ತಿರ್ಲಿಲ್ಲ. ಅಂತೂ ಈ ಜಗಳೋತ್ಸವದ ಪ್ರಯುಕ್ತ ಭಾನುವಾರ ನನಗಿಷ್ಟ ಆಗದೆ ಇರೋದು ವಾರದ ಏಳು ದಿನಗಳಲ್ಲಿ ಭಾನುವಾರ, ಅದೇ ದಿನ ನನ್ನ ಮನಸ್ಸಲ್ಲಿ ಆಳವಾಗಿ ಬೇರೂರಿದ್ದಂತಹ ಒಂದು ಸಮಸ್ಯೆನ ಬುಡ ಸಮೇತ ರಾಯರು ಕಿತ್ತಾಕಿದ್ರು. ನನ್ನ ಬದುಕಲ್ಲಿ ಏನೇ ಆದರೂ ಅದು ರಾಯರಿಂದ. ನಾನು ಅಂದ್ಕೊಳ್ತಿದ್ದೆ, ಇದೇನಪ್ಪ ಇದು, ನಾನು ನಿಮಗೆ ಸಪ್ತೋತ್ಸವದ ಸೇವೆನ ಎಲ್ರಿಗೂ ಮಾಡಿ ಅಂತ ಹೇಳ್ತಾ ಇದ್ದೀನಿ, ನಾನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಿದ್ರೆ ಜಗಳ ಆಗ್ತಿದೆಯಲ್ಲ ಅಂತ ಅಂದ್ಕೊಳ್ತಿದ್ದೆ. ಆದರೆ ಕೊನೆಗೆ ಅದರ ರಿಸಲ್ಟು, ಅದರ ಫಲ ನನ್ನ ಮನಸ್ಸಿಗೆ ಅರ್ಥ ಆಯಿತು. ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಬೇರೂರಿದಂತಹ ಒಂದು ಸಮಸ್ಯೆನ ಬುಡ ಸಮೇತವಾಗಿ ದೂರ ಮಾಡಿದ್ರು. ಆ ಸಮಸ್ಯೆಗೆ ಮುಖ್ಯ ಕಾರಣನೇ ರಾಯರಾಗಿದ್ರು. ಅವಾಗ ಅಂದರೆ ಹತ್ತನ್ನೆರಡು ವರ್ಷದ ಹಿಂದೆ ನನಗೆ ರಾಯರಂದರೆ ಯಾರು ಏನು ಅನ್ನೋದು ಗೊತ್ತಾಗಿರಲಿಲ್ಲ. ಈಗ ಸ್ವತಃ ರಾಯರೇ ನನ್ನ ಜೊತೆ ಇಟ್ಕೊಂಡು ಆ ಸಮಸ್ಯೆಯಿಂದ ನನ್ನನ್ನು ಹೊರಗಡೆ ಕರ್ಕೊಂಡು ಬಂದರು. ತುಂಬ thanks ಹೇಳ್ತೀನಿ ರಾಯರಿಗೆ. ರಾಯರು ನನ್ನ ಮನಸ್ಸಿಗೆ ನನ್ನ ಮನೆಗೆ ಬಂದಮೇಲೆ ನನ್ನ ಎಲ್ಲ ಸಮಸ್ಯೆಗಳನ್ನ ಒಂದೊಂದಾಗಿ ಒಂದೊಂದಾಗಿ ದೂರ ಮಾಡಿದ್ರು. ನಾನು ಇಷ್ಟಪಟ್ಟಿದ್ದನ್ನೆಲ್ಲ ನಾನು ಹೇಳೋದಕ್ಕೂ ಮುಂಚೆ ಎಲ್ಲವನ್ನೂ ಕೊಡ್ತಾ ಬಂದರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ರಶ್ಮಿ ಅಂದರೆ ಯಾರು ಅಂತಲೇ ಗೊತ್ತಿರಲಿಲ್ಲ, ನನಗೊಂದು ಐಡೆಂಟಿಟಿನ ಕೊಟ್ಟರು ರಾಯರು. ಇಷ್ಟೆಲ್ಲ ಮಾಡಿರೋ ರಾಯರು ಹಾಗೆ ಒಂದು ಸಮಸ್ಯೆ ಮನಸ್ಸಲ್ಲಿ ಉಳಿಸ್ಬಿಟ್ಟಿದ್ರು. ಅದು ಸರಿನೂ ಆಗ್ತಿರ್ಲಿಲ್ಲ, ನನ್ನಿಂದ ದೂರ ಕೂಡ ಆಗ್ತಿರ್ಲಿಲ್ಲ. ಕೊನೆಗೆ ಭಾನುವಾರ ಆ ಸಮಸ್ಯೆನೂ ಕೂಡ ನನ್ನಿಂದ ದೂರ ಮಾಡಿದ್ರು ರಾಯರು. ಎಷ್ಟು ಎಷ್ಟು ಬಾರಿ ರಾಯರಿಗೆ thanks ಹೇಳಿದ್ರು ಸಾಲದು. ರಾಯರು ಅಂದರೆ ಯಾರು ಏನು ಅಂತಲೇ ಗೊತ್ತಿಲ್ಲದೆ ಇರೋ ನನ್ನ ಪಾಲ್ಗೆ ರಾಯರು ಬಂದು ಕಷ್ಟದಲ್ಲಿದ್ದಂತಹ ನನ್ನನ್ನು ನೋಡಿಯೇ ಬಂದರು ಅಂತ ಅನಿಸುತ್ತೆ. ಕೈ ಹಿಡಿದು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ. ನನಗಾಗಿರುವಂತಹ ಎಲ್ಲ ಅನುಭವಗಳಿಗಿಂತ ಈ ಸಪ್ತೋತ್ಸವದಲ್ಲಿ ರಾಯರು ನನ್ನ ಮನಸ್ಸಲ್ಲಿ ಇದ್ದಿದ್ದೊಂದು ಸಮಸ್ಯೆನ ನನ್ನಿಂದ ದೂರ ಮಾಡಿದ ಅನುಭವ ತುಂಬಾ ತುಂಬ ಚೆನ್ನಾಗಿತ್ತು. ಇನ್ನು ಗುರುವಾರ ರಾಯರ ವರ್ಧಂತಿ ಇದೆ. ರಾಯರು ನಮ್ಮಲ್ಲಿ ಒಬ್ಬರು, ನಮ್ಮನೆ ಜನಗಳಲ್ಲಿ ಒಬ್ಬರು ಅಂತ ತಿಳ್ಕೊಂಡು ರಾಯರ ಸೇವೆನ ಶ್ರದ್ಧಾಭಕ್ತಿಯಿಂದ ಮಾಡಿ. ಇದಿಲ್ಲ ಇದಿದೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಲ್ಲಿ ರಾಯರ ಸೇವೆನ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ರೀತಿ ಮಾಡಿ. ಬೆಳಿಗ್ಗೆನೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರಿಗೆ ಒಂದು ತುಪ್ಪದ ದೀಪನ ಹಚ್ಚಿ, ಅದೂ ಸಾಧ್ಯ ಇಲ್ಲ ಅಂದರೆ ನಿಮ್ಮನೇಲಿ ಯಾವ ಎಣ್ಣೆನ ಬಳಸಿ ಪ್ರತಿನಿತ್ಯ ದೇವರಿಗೆ ದೀಪ ಹಚ್ಚುತ್ತೀರಾ ಅದನ್ನೇ ಹಚ್ಬೋದು ಬಳಸಿ. ಮತ್ತು ರಾಯರಿಗೆ ಅಂತ ಒಂದು ವಿಶೇಷವಾಗಿ ಈಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ಅವ್ರ ಬರ್ತಡೇ ಅಂದರೆ ನಾವು ಎಷ್ಟೆಲ್ಲ ಸೆಲೆಬ್ರೇಷನ್ ಮಾಡ್ತೀವಲ್ಲ, ಅದರಲ್ಲಿ ಒನ್ ಪರ್ಸೆಂಟ್ ಆದರೂ ರಾಯರಿಗೆ ಅಂತ ನೀವು ಸೇವೆ ಮೂಲಕ ನಿಮ್ಮ ಭಕ್ತಿ, ನಿಮ್ಮ ಪ್ರೀತಿನ ತೋರಿಸಿ. ರಾಯರಿಗೆ ಏನಾದರೂ ಒಂದು ಸಿಹಿ ಅನ್ನೋದನ್ನು ಮಾಡಿ ಅವ್ರಿಗೆ ನೈವೇದ್ಯ ಮಾಡಿ ಅವರ ಆಶೀರ್ವಾದ ಕೂಡ ಪಡ್ಕೊಳ್ಳಿ. ಕೇಳಿ, ರಾಯರೇ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದಕ್ಕೋಸ್ಕರ ಎಷ್ಟೋ ದಿನಗಳಿಂದ ನಾವು ಕಾಯ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಮನ್ನು ಕಾಪಾಡಿ ಅಂತ ಬೇಡ್ಕೊಳ್ಳಿ. ರಾಯರಿಗೆ ಒಂದು ದಳ ತುಳಸಿ ಇಲ್ಲ ಒಂದು ಹೂವಿಟ್ಟು ಇಷ್ಟು ಮಾಡಿದ್ರೆ ಸಾಕು. ಇದೂ ಮೀರಿ ನಮಗೆ ಶಕ್ತಿ ಇದೆ, ನಾವು ಮಾಡಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮ ಮನೇಲಿ ಹಬ್ಬದ ವಾತಾವರಣದ ರೀತಿ ಅಡುಗೆಗಳನ್ನ ಮಾಡಿ ದಾನ ಧರ್ಮನ ಮಾಡ್ಬೋದು. ನಿಮ್ಗೆ ಯಾರಿಗೆ ಬೇಕೋ ಅವ್ರಿಗೆಲ್ಲರಿಗೂ ಊಟನೋ ತಿಂಡಿ ವ್ಯವಸ್ಥೆನೋ ಇಲ್ಲ ಮಠಗಳಲ್ಲಿ ಹೋಗಿ ಪ್ರಸಾದನ ನೀವು ವಿತರಣೆ ಮಾಡೋದಾಗಲಿ, ಮನೇಲಿ ಮಾಡ್ಕೊಂಡು ಹೋಗಿ, ಹೀಗೆ ಎಷ್ಟೊಂದು ಸೇವೆಗಳಿದೆ. ಅವತ್ತಿನ ದಿನ ನೀವು ಏನೇ ಮಾಡಿದ್ರೂ ಅದು ರಾಯರಿಗೆ ತಲುಪುತ್ತೆ. ಇನ್ನು ಏಳು ದಿವಸಗಳು ನನ್ನ ಹಾಗೆ ಯಾರೆಲ್ಲ ಮನೇಲಿ ರಾಯರ ಸಪ್ತೋತ್ಸವದ ಸೇವೆನ ಮಾಡಿದ್ದೀರಾ ಅಂಥವರು ಗುರುವಾರ ಬೆಳಿಗ್ಗೆ ರಾಯರ ಹತ್ರ ಹೇಳ್ಕೊಬೇಕು. ಏನಂದರೆ, ಈ ಏಳು ದಿವಸ ನಾನು ನನ್ನ ಕೈಲಾದ ಸೇವೆನ ಈ ರೀತಿ ಅಂದ್ಕೊಂಡಿದ್ದೆ, ಈ ರೀತಿ ಮಾಡಿದ್ದೀನಿ, ಇದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪಿದೆ ನಮಗೆ ಗೊತ್ತಿಲ್ಲ ತಂದೆ, ನಮ್ದು ಇಂತಹ ಕಷ್ಟಗಳನ್ನ ಪರಿಹಾರ ಮಾಡು ಅಂತ ನಾನು ಈ ಸೇವೆನ ಶುರು ಮಾಡಿದ್ದೀನಿ, ಈ ಸೇವೆ ಫಲನ ನೀವು ಕೊಡಬೇಕು, ಈ ಸೇವೆನ ನೀವು ಅರ್ಪಿಸ್ಕೋಬೇಕು ಅಂತ ಅವ್ರಿಗೆ ಸಮರ್ಪಣೆನ ಮಾಡಬೇಕು. ಇವತ್ತು ಮಂಗಳವಾರ ಇದ್ದಿದ್ರಿಂದ ನಾನು ನನ್ನ ಮಗಳು ಇಬ್ಬರು ಜೊತೆ ಸೇರಿಕೊಂಡು ಲಲಿತಾ ಸಹಸ್ರನಾಮನ ಹೇಳ್ದೋ. ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಒಂದೆರಡು ನಿಮಿಷದ ವಿಡಿಯೋ ಅಷ್ಟೇ ಹಾಕ್ತಿದ್ದೀನಿ. ಯಾವತ್ತಾದರೂ ಒಂದಿನ ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಅಥ ಶ್ರೀಲಲಿತಾ ಸಹಸ್ರನಾಮ ಸ್ತೋತ್ರಂ. ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಂಕಾರ ಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕ ಸತ್ಕಜ ಕುರುವಿಂದಮಣಿ ಶ್ರೇಣಿ ಕನತ್ಕೋಟಿರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕಸ್ಕಲ ಶೋಭಿತ ಮುಖಚಂದ್ರ ಕಲಾಕಾಂಬ ಮೃಗನಾಭಿ ವಿಶೇಷಣ ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕ ವಕ್ರಲಕ್ಷ್ಮೀ ಪರಿವಾರ ಚಲನ್ಮೀನಾಬಲೋಚನ ನವಚಂಪಕ ಪುಷ್ಪಾಭ ನಾಸದಂಡ ವಿರಾಜಿತ ತಾರಾಕ್ರಾಂತಿ ಕಿರಸ್ಕಾರಿ ನಾಸಾಭರಣ ಬಾಸುರ ಕದಂಬ ಮಂಜರಿ ಕ್ಲಿಪ್ತ ಕರ್ಣಪೂರ ಮನೋಹರ ತಾಟಂಕಯುಗಲೀಭೂತ ತಪೋನೋಡುಪಮಂಡಲ ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭೂ ನವವಿಜೃಂಭ ಬಿಂಬಶ್ರೀ ನಕ್ಕಾರಿ ರತನಜ್ಜಲ ಶುದ್ಧ ವಿದ್ಯಾ ಕುರಾಂಕಾರ ದ್ವಿಜ ಪಂಕ್ತಿದ್ವಯೋಜಲ ಕರ್ಪೂರ ವೀಟಿಕಾಮೋದ ಸಮಾಕರ್ಷ ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭತ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೈವ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿಪನಸ್ತನಿ ನಾಭ್ಯಾಲ ವಾಲ ರೋಮಾಲಿ ಲತಾ ಫಲ ಕುಚದ್ವಯಿ.
ರಾಯರು ನನ್ನ ಬದುಕಲ್ಲಿ ಬರೋದಕ್ಕೂ ಮುಂಚೆ ನಾನು ಈ ರೀತಿ ಇರಲಿಲ್ಲ, ಯಾವುದೇ ಶ್ಲೋಕಗಳು ಗೊತ್ತಿರ್ತಿರ್ಲಿಲ್ಲ, ಏನೂ ಹೇಳೋಕ್ಕೂ ಬರ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ದೇವ್ರಿಗೆ ಮಧ್ಯಾಹ್ನ ಸ್ನಾನ ಮುಗಿಸಿ ಕೈ ಮುಗಿತಿದ್ದೆ ಒಂದೊಂದು ಸಲ, ಇಲ್ಲಾಂದರೆ ಅದೂ ಕೂಡ ನಾನು ಮಾಡ್ತಿರ್ಲಿಲ್ಲ. ದೇವಸ್ಥಾನಕ್ಕಂತೂ ಹೋದವಳೇ ಅಲ್ಲ. ರಾಯರು ಬಂದಮೇಲೆ ಈ ವಿಷ್ಣು ಸಹಸ್ರನಾಮ ಆಗಲಿ, ಲಲಿತಾ ಸಹಸ್ರನಾಮ ಆಗಲಿ, ಗುರುಸ್ತೋತ್ರ ಆಗಲಿ, ಭಗವದ್ಗೀತೆ ಆಗಲಿ, ಇದನ್ನೆಲ್ಲ ಹೇಳ್ತಿದ್ದೀನಿ. ಇದೆಲ್ಲವೂ ಕೂಡ ರಾಯರಿಂದ ಸಾಧ್ಯ. ರಾಯರು ಕೊಡುವಂತಹ ಒಂದು ಮನಸ್ಸಿಂದ ನಾನು ಇದನ್ನೆಲ್ಲ ಕಲ್ತಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಯರಿಂದ ಎಲ್ಲರಿಗೂ ಒಳ್ಳೇದಾಗಲಿ, ರಾಯರು ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.